ಬಸವಾದಿ ಶರಣರನ್ನ ಸ್ಮರಣೆ ಮಾಡಿ ಜಗತ್ತಿನ ಎಲ್ಲ ದಾರ್ಶನಿಕರನ್ನು ಸ್ಮರಣೆ ಮಾಡಿರುವುದು. ಭವನದಲ್ಲಿ ಮಠಾಧಿಪತಿಗಳ ಒಕ್ಕೂಟ, ಬಸವ ಸಂಸ್ಕೃತಿ ಅಭಿಯಾನ ಸಮಿತಿ, ಬಸವ ಕೇಂದ್ರ, ಬಸವದಳ, ಕದಳಿ ವೇದಿಕೆ, ಹೀಗೆ ಬಸವಪರ ಸಂಘಟನೆಗಳ ಸಂಯುಕ್ತಾಶ್ರಯದಲ್ಲಿ ಬಸವ ಸಂಸ್ಕೃತಿ ಅಭಿಯಾನ ಅನ್ನುವಂಥದ್ದು ಇಡೀ ನಾಡಿನಾದ್ಯಂತವಾಗಿ ಬಸವಣ್ಣನವರ ಕರ್ಮಭೂಮಿ, ಜನ್ಮಭೂಮಿಯಾದಂಥ ಬಸವನ ಬಾಗೇವಾಡಿಯಿಂದ ಇದು ಒಂದನೇ ತಾರೀಕಿಂದ ಆರಂಭವಾಗಿ ಮುಂದಿನ ತಿಂಗಳ ಐದನೇ ತಾರೀಕುವರೆಗೂ ಕೂಡ ಈ ಯಾತ್ರೆ ಜರುಗುತ್ತಿರುವಂಥ ಸಂದರ್ಭದಲ್ಲಿ ಪ್ರತಿ ಜಿಲ್ಲೆಯಲ್ಲಿ ಈ ಬಸವ ಸಂಸ್ಕೃತಿ ಅಭಿಯಾನ ಅನ್ನುವಂಥ ಒಕ್ಕೂಟ, ವಿವಿಧ ಬಸವಪರ ಸಂಘಟನೆಗಳು ಸೇರಿ ಇವತ್ತು ನಡೆಸ್ತಾ ಇರುವಂಥದ್ದು. ಈಗಾಗಲೇ ಇವತ್ತಿಗೆ ಹತ್ತು ದಿನಗಳ ಕಾಲ ನಡ್ಕೊಂಡು ಬಂದಿದೆ. ಇದರ ಮೂಲ ಹಿನ್ನೆಲೆ ಮತ್ತು ಉದ್ದೇಶ, ಆಶಯಗಳು, ಬಸವಣ್ಣ ಅಂತಂದರೆ ಅದೊಂದು ಯೂನಿವರ್ಸಲ್, ಯಾವತ್ತಿಗೂ ಕೂಡ ನಿಂತ ನೀರಾಗದೆ ಹರಿಯುವ ನೀರಿನಂತೆ, ಅದು ಯಾವತ್ತಿಗೂ ಕೂಡ ಕತ್ತಲು ಕವಿದ ವಾತಾವರಣಕ್ಕೆ ಬೆಳಕು ನೀಡುವ ಆಕಾಶ ದೀಪವಾಗಿರುವಂಥ ಬಸವಣ್ಣ. ಕರ್ನಾಟಕ ರಾಜ್ಯ ಸರ್ಕಾರ ಬಸವಣ್ಣನವರನ್ನು ಕರ್ನಾಟಕ ಸಾದ ಘೋಷಣೆಯೊಂದಿಗೆ ಸರ್ಕಾರ ಆದೇಶ ಹೊರಡಿಸಿರುವಂಥ ಹಿನ್ನೆಲೆಯೊಳಗೆ ಇದೊಂದು ಜಾಗೃತಿ ಮೂಡಿಸಬೇಕು ಅನ್ನುವಂಥ ಅಭಿಯಾನವನ್ನು ಲಿಂಗಾಯತ ಮಠಾಧಿಪತಿಗಳು ಒಕ್ಕೂಟ ಹಮ್ಮಿಕೊಂಡಿರುವಂಥದ್ದು ನಿಜವಾಗಲೂ ಕಾರ್ಯಕ್ರಮ. ಇಂಥ ಒಂದು ಹಿನ್ನೆಲೆ ಬಸವಣ್ಣ, ಬಸವಾದಿ ಶರಣರ ತತ್ವಗಳು, ಸಿದ್ಧಾಂತಗಳು ಜನಮಾನಸಕ್ಕೆ ಮುಟ್ಟಿಸುವಂಥ ಹಿನ್ನೆಲೆಯಲ್ಲಿ ಇನ್ನು ಯುವ ಜನತೆಗೆ, ಮಕ್ಕಳಿಗೆ ಇದರ ಬಗ್ಗೆ ಹೆಚ್ಚು ಅರಿವನ್ನು ಮೂಡಿಸಬೇಕು ಅನ್ನುವಂಥ ಹಿನ್ನೆಲೆಯನ್ನು ಇಟ್ಟುಕೊಂಡು ಪ್ರತಿ ಜಿಲ್ಲೆಯಲ್ಲಿ ಈ ಅಭಿಯಾನ ನಡೀತಾ ಬಂದಿದೆ. ಹಾವೇರಿಯ ಜಿಲ್ಲೆಯಲ್ಲಿಯೂ ಕೂಡ ಇದೇ ತಿಂಗಳ ಹದಿನಾಲ್ಕನೇ ತಾರೀಕು ಕೂಡ ಈ ಬಸವ ಸಂಸ್ಕೃತಿ ಅಭಿಯಾನವು ಕಾರ್ಯಕ್ರಮವು ಕೂಡ ಜರುಗ್ತಾ ಇರುವಂಥ ಹಿನ್ನೆಲೆಯೊಳಗೆ ಇವತ್ತು ಆ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ಕರೆಯಬೇಕಾಯಿತು ಅನ್ನುವಂಥ ಸಂದರ್ಭದಲ್ಲಿ ತಿಳಿಸುತ್ತಾ, ಈ ಕಾರ್ಯಕ್ರಮದಲ್ಲಿ ಯಾರ್ಯಾರು ಬರ್ತಾರೆ ಅನ್ನುವಂಥದ್ದು ವಿವರಣೆವಾಗಿ ಇಲ್ಲಿದೆ ಮತ್ತು ಏನೇನು ಇಡೀ ದಿನ ಕಾರ್ಯಕ್ರಮದಲ್ಲಿ ಏನೇನು ಜರುಗ್ತಾ ಇದೆ ಅನ್ನುವಂಥ ಆಮಂತ್ರಣ ಪತ್ರದಲ್ಲಿ ವಿವರಣೆಗಳಾಗಿ ಇದ್ದಾವೆ. ಇಷ್ಟೇ ಹೇಳುವಂಥದ್ದು, ಹಾವೇರಿ ನಗರದಲ್ಲಿ ನಡೆಯುವಂಥ ಬಸವ ಸಂಸ್ಕೃತಿ ಅಭಿಯಾನ ಯಾತ್ರೆಗೆ, ಈ ಒಂದು ಜಾಗೃತಿ ಕಾರ್ಯಕ್ರಮಕ್ಕೆ ನಮ್ಮ ಜಿಲ್ಲೆಯ ನಾಡಿನಾದ್ಯಂತ ಎಲ್ಲ ಬಸವ ಭಕ್ತರು ಮತ್ತು ಅದರ ಹೊರತುಪಡಿಸಿ ಇಡೀ ಜನಸಮೂಹ ಈ ಕಾರ್ಯಕ್ರಮದಲ್ಲಿ ಪತ್ರಿಕಾ ಮಾಧ್ಯಮ ಟಿವಿಗಳ ಮೂಲಕವಾಗಿ ವಿನಂತಿಯನ್ನು ನಾನು ಮಾಡಿಕೊಳ್ಳುವುದೇನೆಂದರೆ, ಈ ಬಸವ ಸಂಸ್ಕೃತಿ ಯಾತ್ರೆಯಲ್ಲಿ ನೀವು ಬನ್ನಿ, ನಿಮ್ಮವರನ್ನು ಕರೆದು ತನ್ನಿ, ಈ ಒಂದು ಯಾತ್ರೆಯನ್ನು ಯಶಸ್ವಿಯಾಗಿ ಮಾಡಿ ಕೊಡ್ರಿ ಅನ್ನುವಂಥ ಹಿನ್ನೆಲೆಯಿಂದ ನಾವೆಲ್ಲ ಇವತ್ತು ಪತ್ರಿಕೆ ಭವನದಲ್ಲಿ ಕರೆದಿದ್ದೇವೆ. ನಾವು ಬಸವ ಸಂಸ್ಕೃತಿ ಯಾತ್ರೆಯಲ್ಲಿ ನೀವು ಬನ್ನಿ, ನೀವು ಪಾಲ್ಗೊಳ್ಳಿ, ಪುನೀತರಾಗ್ರಿ ಅನ್ನುವಂಥದ್ದು ಈ ಮೂಲಕವಾಗಿ ನಾನು ಹೇಳಕ್ಕೆ ಇಚ್ಛೆ ಪಡ್ತೀನಿ. ಭಾಗವಹಿಸಿದಂಥ ಎಲ್ಲ ಟಿ ವಿ ಮತ್ತು ಪತ್ರಿಕಾ ಮಾಧ್ಯಮ.
ಎಡಗೈ ಬಲಗೈ ಎಡಗೈಯಲ್ಲಿ ಎರಡು ನಮ್ಮ ಕೈಯಲ್ಲಿ ಇರ್ತವೆ, ಎರಡು ನಮ್ಮ ದೇಹಕ್ಕೆ ಅಂಟ್ಕೊಂಡಿರ್ತವೆ. ಒಂದನ್ನು ಒಂದೊಂದಕ್ಕೆ ಬಳಸ್ತೇವೆ, ಹೌದಾ? ಒಬ್ಬೊಬ್ರು ಏನೋ ಒಬ್ಬರು ಅವ್ರ ಭಾವನೆ ಆಗಿರ್ತದೆ. ಸ್ವಾತಂತ್ರ್ಯ ಇದೆ, ಧಾರ್ಮಿಕ ಸ್ವಾತಂತ್ರ್ಯ ಪ್ರತಿಯೊಬ್ಬರಿಗೆ. ಆದ್ದರಿಂದ ಅವ್ರು ಏನೋ ಒಂದು ಮಾಡ್ಕೊಂಡು ಪರ್ಯಾಯ ನಮಗೆ ವಿರೋಧ ಅಂತ ಭಾವಿಸ್ತಾರೆ. ಏನೋ ತಿಳಿದು ಅವ್ರು ಏನೋ ಅವ್ರ ಮನಸ್ಸು ತೃಪ್ತಿಗೆ ಏನು ಮಾಡ್ತಿರ್ತಾರೆ, ಮಾಡ್ಕೊಳ್ಳಿ ಮಾಡ್ಕೊಳ್ಳಿ. ಯಾಕೆಂದರೆ ತನ್ನ ಬಣ್ಣಿಸಬೇಡ, ಇದರ ಹಳೆಯಲು ಬೇಡ ಅಂತ ಅಣ್ಣವ್ರು ಹೇಳಿದ್ದಾರೆ. ಕಳಬೇಡ, ಕೊಲಬೇಡ, ಹುಸಿ ನುಡಿಯಲು ಬೇಡ, ಮುನಿಯಬೇಡ ಅಂತ ಹೇಳಿದಾರಲ್ಲ. ತನ್ನ ಬಣ್ಣಿಸಬೇಡ, ಇದರ ಹಳೆಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ. ಅವರಿಗೆ ಅಸಹ್ಯ ಪಡೋದು ಬೇಡ, ಅವ್ರನ್ನ ಹಳೆಯೋದು ಬೇಡ. ನಾವು ಮಾಡಲಿ ಮಾಡಲಿ. ಹಿಂದೆ ಬಸವಣ್ಣವರು ಎಷ್ಟು ನೂರಾರು ಕಿಲೋಮೀಟರ್ ದೂರ ಬಸವ ಕಲ್ಯಾಣಿಯಲ್ಲೇ, ನಮ್ಮ ಹಳ್ಳಿಯಲ್ಲೇ, ಅಲ್ಲಮಪುರ ಊರಲ್ಲಿ, ಬಳ್ಳೆಗಾಮಿಯಲ್ಲೇ, ಉಡುತಡಿ ಅಕ್ಕಮಾದೇವಿ ಜಾಗ ಇಲ್ಲೇ, ಯಾವ ಪೇಪರ್ ಇಲ್ಲ, ಟಿ ವಿ ಇಲ್ಲ, ಫೋನ್ ಇಲ್ಲ, ಟೆಲಿಗ್ರಾಮು ಇಲ್ಲ, ಪತ್ರ ಬರೆದ್ರ ಪತ್ರ ಬರೆಯಕ್ಕೆ ಹಾಳಿಲ್ಲ, ಅವ್ರ ವಚನ ಬರೆಯಕ್ಕೆ ಹಾಳಿಲ್ಲ. ಅಂಥ ಸಂದರ್ಭದಲ್ಲಿ ಎಷ್ಟೋ ನೂರಾರು ಕಿಲೋ ಕಾಶ್ಮೀರದವರೆಗೆ, ಇರಾನ್ವರೆಗೂ ಬಸವಣ್ಣವ್ರದ್ದು ಹೆಸರು ಪ್ರಸಾರ ಆಗಿತ್ತು ಅಂತಂದರೆ ಅವ್ರು ಎಷ್ಟು ಇಟ್ಟು ಹೆಜ್ಜೆ ಹೇಗಿರಬೇಕು. ಇವತ್ತು ಇಷ್ಟೆಲ್ಲ ಮಾಧ್ಯಮಗಳು, ಮಾಧ್ಯಮ ಮಿತ್ರರಲ್ಲಿ ನಾವು ಕೇಳ್ತಾ ಇರೋದು, ನಾವು ದಿನ ಬೆಳಗಾದರೆ ಯಾವುದಾದ್ರೂ ಗುಡಿಗೆ ಕೈ ಮುಗಿಯೋದು, ಪೂಜೆ ಮಾಡೋದು ಮಾಡಿದರೆ ಮಾತ್ರ ನಿನಗೆ ಒಳ್ಳೆಯದಾಗ್ತದೆ ಅಂತ ಅದನ್ನು ಹೇಳಿಲ್ಲ ಬಸವಣ್ಣ, ಅದನ್ನು ಹೇಳಿಲ್ಲ. ನೀನು ದುಡಿ ತಿನ್ನು, ನೀನು ದುಡಿ ತಿನ್ನು ಅಂತ ಹೇಳಿದ್ರು, ನೀನು ಉಳಿದುದ್ದ ದಾನ ಮಾಡಿ ದಾಸೋಹ ಮಾಡು ಅಂತ ಹೇಳಿದ್ರು ವಿನಃ ಯಾರಾದರೂ ನಂಬಿ ಬದುಕು ಅಂತ ಹೇಳಿಲ್ಲ. ಒಂದು ಸಣ್ಣ ಮಾತನ್ನೇ ಹೇಳ್ತೇನೆ ನಾನು. ದೇವರು ಅಂದ್ರೆ ಏನು, ನಮ್ಮ ಮಕ್ಕಳು ಗಲಾಟೆ ಮಾಡಿದರೆ, ಜಗಳ ಮಾಡಿದರೆ ಏನಂತೇವೆ, ಸುಮ್ಮನೆ ಇರ್ಬೇಕು ನೋಡು, ತಣ್ಣಗೆ ಇರ್ಬೇಕು ನೋಡು, ದೇವರಿದ್ದಂಗೆ ಇರ್ಬೇಕು ನೋಡು. ದೇವರು ಅಂದರೆ ಏನೂ ಮಾಡದವಾ, ಎಲ್ಲ ಕೊಟ್ಬಿಡವ ನಮಗೆ ದೇವರು, ಇಲ್ಲ ಅಂತ ಹೇಳಲ್ಲ ದೇವರು. ದೇವರಿಗೆ ನಿರಾಕಾರ, ದೇವರಿಗೆ ಆಕಾರ ಇಲ್ಲ ಅಂತ ಸರ್ ಹೇಳ್ತಾರೆ. ದೇವರು ಇಲ್ಲ ಅಂತ ನಾವು ಯಾರು ಹೇಳೋದು? ದೇವರು ಮಹಾನ್ ಶಕ್ತಿ ಇದೆ, ಕೊಟ್ಬಿಟ್ಟಿದ್ದಾನೆಲ್ಲ, ಅದನ್ನು ನಾವು ಬಳಕೆ ಬೇಕು ಮಾಡ್ಕೋಬೇಕು. ನನಗೂ ಬಾಯಿ ಕೊಟ್ಟಿದ್ದಾನೆ, ನನಗೂ ಮೈ ಕೊಟ್ಟಿದ್ದಾನೆ, ಎಲ್ಲರಿಗೂ ಕೊಟ್ಟಿದ್ದಾನೆ. ಒಬ್ಬೊಬ್ಬರು ಒಂದೊಂದು ದೃಷ್ಟಿಯಲ್ಲಿ ನಾವು ಬಳಕೆ ಮಾಡ್ಕೊತಾ ಇದ್ದೇವೆ. ಆದ್ದರಿಂದ ಯಾರಾದರೂ ಯಾರು ಒಂದು ದೃಷ್ಟಿಯಲ್ಲಿ ಮತ್ತೆ ಗುಡಿಗೆ ಹೋಗ್ತೇವೆ ಅಂತಂದರೆ ನಾವು ಹೋಗಬೇಡಿ, ಅದು ಹೆಂಗೆ ಹೋಗ್ತೀವಿ ಅಂತ ನಾವು ಹೇಳೋಕ್ಕಾಗಲ್ಲ. ಅಲ್ಲಿ ಅವ್ರಿಗೆ ಮನಸ್ಸು ತೃಪ್ತಿದ್ರೆ ಗುಡಿಯಲ್ಲೇ ಸ್ನಾನ ಮಾಡಲಿ. ಮನೆ ದೇವರನ್ನು ಮರೆತು, ಅವರು ಗುಡಿ ಬೂಡ್ಲಿಂತ ಲಿಂಗವನ್ನು ಮರೆತು, ಅಣ್ಣ ಬಸವಣ್ಣನನ್ನು ಮರೆತು, ಹೆಸರಿಗೆ ಲಿಂಗಾಯತ ಅಂತ ಹೇಳ್ಕೊಂಡು ಮತ್ತೆ ಬೇರೆ ಏನಾದರೂ ಮಾಡಿದರೆ ಅವ್ರು ಹಾದಿ ತಪ್ತೇವರು ಅಂತ ನಾವು ತಿಳ್ಕೊಬೇಕೇ ವಿನಃ, ಅಕಸ್ಮಾತ್ ಸಿಕ್ಕರೆ ನೋಡಿ ದಾರಿ ಹೀಗಿದೆ ಅಂತ ನಾವು ಹೇಳ್ಬೋದೇ ವಿನಃ ಹೋಗ್ಕೂಡ್ದು ಅಂತ ಅವ್ರು ಹೇಳೋಕ್ಕಾಗಲ್ಲ, ಕಡ್ಡಾಯ ಮಾಡೋಕ್ಕಾಗಲ್ಲ.